ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ನಾನು ರಾಗಿ ಹಾಲು ಬಾಯಿ ಮಾಡಕ್ಕಂತೇಳಿ ರಾಗಿ ನೆನೆ ಹಾಕಕತ್ತೇನೆ ರೀ. ಇವನ್ನ ಹಿಂದಿನ ದಿನನ ರಾತ್ರಿ ನೆನೆ ಹಾಕ್ಬೇಕು ರೀ. ನೆನೆ ಹಾಕಿ ಬೆಳಗ್ಗೆ ಇದನ್ನು ನಾವು ಹಾಲು ತಕ್ಕೋಬೇಕ್ರಿ ರುಬ್ಬಿ. ಈಗ ನೋಡಿರಿ, ಒಂದು ಚಮಚದಷ್ಟು ನಾನು ರಾಗಿ ನೆನೆ ಹಾಕಿದ್ದೆ. ಈಗ ಒಂದು ಚಮಚದಷ್ಟು ಹಸಿ ತೆಂಗಿನ ತುರಿನೂ ತೊಗೊಂಡೇನಿ. ಈಗ ಮತ್ತೊಂದು ಎರಡು ಮೂರು ಸಲ ನಾನು ರಾಗಿನ ಸ್ವಚ್ಛಗೆ ತೊಳ್ಕೊಂಡು ಈಗ ರಾಗಿ ಮತ್ತು ಕೊಬ್ಬರಿ ಎರಡೂ ಮಿಕ್ಸಿ ಒಳಗೆ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಒಟ್ಟು ರಾಗಿ ಹಾಲು ನಾಲ್ಕು ಚಮಚ ಹಾಕ್ಬೇಕ್ರಿ. ಇದು ಹಾಲು ಮತ್ತು ನೀರು ಎಲ್ಲ ಸೇರಿಸಿ ನಾಲ್ಕು ಚಮಚ ಆದರೆ ಇದ್ರದ್ದು ಹದ ಕರೆಕ್ಟಾಗಿ ಬರ್ತೈತ್ರಿ. ಈಗ ನೋಡಿರಿ, ಇದನ್ನು ನಾನು ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಡಬ್ರಿಗೆ ಸಾನ್ಗಿ ಇಟ್ಟು ಇದ್ರೊಳಗೆ ನಾನು ಇದನ್ನು ಸೋಸ್ಕೊತೇನೆ ರೀ. ಈ ಥರ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದ್ರದ್ದಷ್ಟು ಹಾಲು ತಕ್ಕೋಬೇಕ್ರಿ. ಈ ಥರ ಎರಡು ಸಲ ನಾವು ಮಿಕ್ಸಿ ಒಳಗೆ ನಾವು ಇದನ್ನು ಹಾಲು ರುಬ್ ಮಿಕ್ಸಿ ಒಳಗೆ ಪೇಸ್ಟ್ ಮಾಡಿಕೊಂಡು ಹಾಲು ತಕ್ಕೋಬೇಕ್ರಿ. ಇದನ್ನು ಒಂದು ಬಟ್ಟೆ ಒಳಗೂ ಹಾಕಿ ಸೋಸ್ಕೋಬೋದು ರೀ. ನಾನು ಇದೇ ರೀತಿನ ಈಸಿ ಆಗತ್ತೆ ಅಂಥೇಳಿ ಸಾನ್ಗಿ ಒಳಗೆ ಸೋಸ್ಕೊಳಕತ್ತೀನಿ. ಈಗ ನೋಡಿರಿ, ಇದನ್ನ ಇನ್ನೂ ಒಂದು ಸಲ ನಾನು ಮಿಕ್ಸಿ ಒಳಗೆ ರುಬ್ಕೊತೀನಿ. ಈ ಥರ ಇದನ್ನು ಒಂದೆರಡು ಮೂರು ಸಲ ಆದ್ರೂ ನಾವು ರುಬ್ಕೊಂಡೆ ಹಾಲು ತಕ್ಕೋಬೇಕ್ರಿ. ಒಂದು ಸಲ ಇದನ್ನು ಕೈಲೇನ ನಾವು ಎಲ್ಲ ಇದು ಹಾಲೆಲ್ಲ ಅದನ್ನು ತೆಗೆದು ಆ ಚಿರಟನ ಚೆಲ್ಲಿ ಬಿಡೋದ್ರಿ ಅದನ್ನು. ಇದು ಹಾಲು ಮತ್ತು ನೀರು ಎಲ್ಲ ಸೇರಿಸಿ ನಾಲ್ಕು ಚಮಚ ಐತ್ರಿ.
ನೋಡಿರಿ, ಇದೆಲ್ಲ ಈಗ ವೇಸ್ಟ್ ರೀ ಇದು, ಇದನ್ನು ಚೆಲ್ಲಿ ಬಿಡೋಣಂತೆ. ಈಗ ನೋಡಿರಿ, ಹಾಲು ಇಷ್ಟು ಬಂದಾವು. ಇದನ್ನು ನಾನು ಒಂದು ಬಾಳ್ಗಿಗೆ ಇನ್ನೂ ಒಂದು ಸಲ ಸಾನ್ಗಿ ಒಳಗೆ ಸೋಸ್ಕೊತೇನೆ ರೀ ಅದನ್ನು. ಈ ಕಡೆ ನಾನು ನಾಲ್ಕು ಕಪ್ ನೀರು ಐತಲ್ರಿ, ಇದಕ್ಕೆ ನಾನು ಎರಡೂವರೆ ಕಪ್ ಎರಡೂವರೆ ಚಮಚ ಬೆಲ್ಲ ತೊಗೊಂಡೇನಿ ರೀ. ಬೆಲ್ಲ ಜಾಸ್ತಿ ಬೇಕನ್ನೋರು ಇನ್ನೂ ಜಾಸ್ತಿ ಹಾಕ್ಕೋಬೇಕು, ಹಾಕ್ಕೋಬೋದು. ಇದಕ್ಕೆ ಮಾತ್ರ ಕರೆಕ್ಟ್ ಹದ ರೀ ಇದು ಎರಡೂವರೆ ಚಮಚ. ಈಗ ನೋಡಿರಿ, ಹಾಲು ಇನ್ನೂ ಒಂದು ಸಲ ನಾನು ಸೋಸ್ಕೊಂಡೇನಿ, ಇಷ್ಟು ಹೊಲಸು ಬಂತು. ಈಗ ಅದನ್ನು ನಾನು ಬೆಲ್ಲನ ಕಾಯ್ಸಕ್ಕೆ ಇಟ್ಟೇನಲ್ರಿ, ಇದು ಕರಗಲಿ ರೀ. ಇದು ಕರಗಿ ಕೂಡಲೇ ಇದಕ್ಕೆ ನಾನು ಹಾಲು ಹಾಕಿ ಇದನ್ನು ನಾನು ಕೈ ಬಿಡ್ಲಾರ್ದಂಗೆ ಇದನ್ನು ತಿರುಗ್ತಾ ಇರ್ಬೇಕು ನೋಡಿರಿ. ಈ ಥರ ಇದನ್ನು ಸಣ್ಣ ಉರಿ ಒಳಗನ ತಿರುಗ್ಕೊಂತ ಇರಬೇಕು. ಇದು ಸ್ವಲ್ಪ ಲೇಟಾಗಿನ ಬರ್ತೈತ್ರಿ, ಜೋರನ್ನು ಇಡುವಂಗಿಲ್ಲ. ಸಣ್ಣ ಉರಿ ಒಳಗನ ಇದನ್ನು ಭಾಳ ಹೊತ್ತು ತನಕ ಇದನ್ನು ನಾವು ಕುದಿಸ್ಕೋಬೇಕಾಗತ್ತೆ. ಈ ಥರ ಮೊದ್ಲೇಕ ಹದ ಇರ್ಬೇಕು ನೋಡ್ರಿ. ಇದು ಇದು ಬರ್ಬರ್ತಾ ಗಟ್ಟಿ ಆಕೋತನ ಬರ್ತೈತಿ. ಸೊ ಸ್ವಲ್ಪ ಗಂಟು ಅನ್ಸಿದ್ರು ಏನೂ ಪರವಾಗಿಲ್ಲ, ಅದು ಆಮ್ಯಾಗ ಹೊಂದ್ಕೊತೈತ್ರಿ. ನಾನು ಈಗ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕೇನಿ ರೀ. ಈಗ ಒಂದು ತಾಟಿಗೆ ನಾನು ತುಪ್ಪ ಹಚ್ಚಿ ರೆಡಿ ಮಾಡಿ ಇಟ್ಕೊತೀನಿ. ಈಗ ನೋಡಿರಿ, ಇದು ಗಟ್ಟಿ ಆಗಾಕತ್ತೈತಿ. ಈಗ ಇದು ನೋಡಿರಿ, ಈ ಥರ ತಿರ್ಕೊಂತಾನೆ ಇರಬೇಕು. ಇದೇನಾದರೂ ಸ್ವಲ್ಪ ಗಂಟು ಅನಿಸಿದ್ರೆ ನಡಿತೈತ್ರಿ, ಇದು ಹೊಂದ್ಕೋತೈತಿ. ಆಮೇಲೆ ಇದನ್ನು ಕೈ ಬಿಡ್ಲಾರ್ದಂಗೆ ನಾವು ತಿರ್ಕೊಂತಾನೆ ಇರಬೇಕು. ಯಾಕಂದ್ರೆ ಇದು ಸ್ವಲ್ಪ ತಳ ಹಿಡಿಬೋದು ರೀ. ಈ ಥರ ನಾವು ಸುತ್ತಲೂ ಎಲ್ಲ ಕೆಬರ್ಕೊತಾನೆ ಇದನ್ನು ಈ ಥರ ತಿರ್ಕೋತ ಇರ್ಬೇಕು ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಇದು. ಈಗ ನೋಡಿರಿ, ಈ ಥರ ಕುದಿಯಾಕತೈತಿ. ಈಗ ಕುದಿ ಮುಂದೆ ನಾನು ಒಂದೆರಡು ಸ್ಪೂನಿನಷ್ಟು ತುಪ್ಪ ಹಾಕಾಕತ್ತೇನೆ ರೀ ಇದಕ್ಕೆ. ತುಪ್ಪ ಹಾಕಿ ಇನ್ನೂ ಒಂದು ಹತ್ತು ನಿಮಿಷ ಇದು ಕುದೀಲಿ ರೀ. ಇದು ಸ್ವಲ್ಪ ಗಟ್ಟಿಯಾಗಿ ಕಾಜಿನ ಥರ ಆದಾಗ ಇದು ಪಾಕ ಬಂದೈತಿ ಅಂತ ಗುರ್ತಾಗತ್ತೆ. ಇದು ಇನ್ನೂ ಒಂದು ಹತ್ತು ನಿಮಿಷ ಆಗ್ಬೇಕು ರೀ.
ಇದು ನಾವು ಚಮಚದಲ್ಲೇ ಕೆಳಗೆ ಹಾಕಿದ್ವಿ ಅಂದರೆ ಕಾಜಿನ ಗತೆ ಬೀಳಬೇಕು, ಪಳ ಪಳ ಅಂತ ಹೊಳಿ ಮುನ್ ಹೊಳಿತಿರಬೇಕು. ಆವಾಗ ಇದು ರೆಡಿ ಆಗೈತಿ ಅಂತ ಅರ್ಥ ರೀ. ನೋಡಿರಿ, ಇದು ಇನ್ನೂ ಕುದೀಲಿ. ಈಗ ಆಗಾಕತೈತ್ರಿ ನೋಡಿರಿ. ಇನ್ನೊಂದು ಸ್ವಲ್ಪ ಒಂದೆರಡು ಮೂರು ನಿಮಿಷ ಇದನ್ನು ಕುದಿಸೋಣ್ರಿ. ನೋಡಿರಿ, ಈ ಥರ ನಾವು ಚಮಚದಲ್ಲೇ ಎತ್ತಿ ಹಾಕಿದ್ವಿ ಅಂದರೆ ಈ ಥರ ಬೀಳ್ಬೇಕು ನೋಡಿರಿ. ಆವಾಗ ಇದು ರಾಗಿ ಹಾಲ್ಬಾಯಿ ರೆಡಿ ಆಗುತ್ತೆ. ಈಗ ಇದು ರೆಡಿ ಆಗೈತ್ರಿ. ಈಗ ಇದನ್ನು ನಾನು ತಾಟಿಗೆ ಹಾಕಿ ಒಂದು ತಾಸು ಇದನ್ನು ಬಿಡ್ತೀನಿ. ಈಗ ನೋಡಿರಿ, ಆರೈತಿದು. ಈಗ ಒಂದು ತಾಸಾಗೈತಿ. ನಾನು ಒಂದು ಚಾಕುಲಿಂತ್ರ ಇವನ್ ಇದನ್ನು ನಮ್ಗೆ ಯಾವ ರೀತಿ ಆಕಾರದೊಳಗೆ ಕತ್ತರಿಸ್ಬೇಕು ಅಂತೀವಿ ಆ ರೀತಿ ಇದನ್ನು ನಾವು ಕಟ್ ಮಾಡ್ಕೋಬೋದು ರೀ. ಈಗ ನಾನು ಈ ಥರ ಚೌಕ ಆಕಾರದೊಳಗೆ ಕಟ್ ಮಾಡಾಕತ್ತೀನಿ ಇವನ್ನ. ಬಾಯಿ ಒಳಗಿಟ್ರೆ ಕರಗಬೇಕ್ರಿ, ಆ ಥರ ಆಗಿರ್ತೈತೆ ನೋಡಿರಿ ಇದು. ಈಗ ಒಂದು ತೆಗೆದು ತೋರಿಸ್ತೀನಿ ನಿಮ್ಗೆ ಎಷ್ಟು ಈಸಿಯಾಗಿ ಬರ್ತೈತಿ ಅಂಥೇಳಿ. ನೋಡಿರಿ ಯಾವ ಥರ ಆಗೈತಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಒಂದು ಸಲ ಮಾಡಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಿ ಅನ್ಕೋತೀನಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದ.